ಭಗವದ್ಗೀತೆ ಅಧ್ಯಾಯ ಐದು, ಕರ್ಮಸನ್ಯಾಸಯೋಗ, ಶ್ಲೋಕ ನಾಲ್ಕು. ಸಾಂಖ್ಯಯೋಗೌ ಪೃಥಕ್ ಬಾಲಾಃ ಪ್ರವದಂತಿ ನ ಪಂಡಿತಾಃ ಏಕಮಪ್ಯಾಸ್ಥಿತಃ ಸಮ್ಯಕ್ ಉಭಯೋರ್ವಿಂದತೆ ಫಲಂ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಸಾಂಖ್ಯಯೋಗವು ಸನ್ಯಾಸವನ್ನು ಮತ್ತು ಕರ್ಮಯೋಗವನ್ನು, ಬಾಲಾಹ ಮೂರ್ಖ ಜನರು, ಪೃಥಕ್ ಬೇರೆ ಬೇರೆಯಾದ ಫಲವುಗಳನ್ನು ಕೊಡುವುದೆಂದು, ಪ್ರವದಂತಿ ಹೇಳುತ್ತಾರೆ, ನ ಪಂಡಿತಾಹ ಪಂಡಿತರಾದವರು ಹೇಳುವುದಿಲ್ಲ. ಹಿ ಏಕೆಂದರೆ, ಏಕಂ ಅಪಿ ಒಂದರಲ್ಲಿಯಾದರೂ, ಸಮ್ಯಕ್ ಆಸ್ಥಿತಃ ಸಮ್ಯಕ್ ಪ್ರಕಾರದಿಂದ ಸ್ಥಿತನಾದ ಪುರುಷನು, ಉಭಯೋ ಎರಡರ ಫಲಂ ಫಲರೂಪವಾದ ಪರಮಾತ್ಮನನ್ನು ವಿಂದತೆ ಪಡೆಯುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಸನ್ಯಾಸವನ್ನು ಮತ್ತು ಕರ್ಮಯೋಗವನ್ನು ಮೂರ್ಖ ಜನರು ಬೇರೆ ಬೇರೆಯಾದ ಫಲಗಳನ್ನು ಕೊಡುವುದೆಂದು ಹೇಳುತ್ತಾರೆ. ಪಂಡಿತರಾದವರು ಹೇಳುವುದಿಲ್ಲ. ಏಕೆಂದರೆ ಒಂದರಲ್ಲಿಯಾದರೂ ಸಮ್ಯಕ್ ಪ್ರಕಾರದಿಂದ ಸ್ಥಿತನಾದ ಪುರುಷನು ಎರಡರ ಫಲರೂಪವಾದ ಪರಮಾತ್ಮನನ್ನು ಪಡೆಯುತ್ತಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಸಾಧಾರಣ ಕರ್ಮವನ್ನು ಪವಿತ್ರ ಕರ್ಮವನ್ನಾಗಿ ಪರಿವರ್ತಿಸಲು ಎರಡು ಮಾರ್ಗಗಳನ್ನು ಸೂಚಿಸಿದೆ. ಪ್ರತಿಯೊಂದು ಕರ್ಮದಲ್ಲೂ ಇರುವ ಕರ್ತೃತ್ವ ಭಾವವನ್ನು ತ್ಯಾಗ ಮಾಡುವುದು ಒಂದು ಮಾರ್ಗವಾದರೆ, ಕರ್ಮ ಫಲಾಸಕ್ತಿಯನ್ನು ತ್ಯಾಗ ಮಾಡುವುದು ಮತ್ತೊಂದು ಮಾರ್ಗ. ಮೊದಲನೆಯದನ್ನು ಸಾಂಖ್ಯ ಸಾಂಖ್ಯ ವಿಧಾನವೆಂದು, ಎರಡನೆಯ ಮಾರ್ಗವನ್ನು ಕರ್ಮಯೋಗವೆಂದು ಕರೆಯುತ್ತಾರೆ. ಸಾಂಖ್ಯ ವಿಧಾನವು ಎಲ್ಲರಿಗೂ ಸಾಧ್ಯವಿಲ್ಲ. ಏಕೆಂದರೆ ಕರ್ತೃತ್ವ ಭಾವವನ್ನು ತ್ಯಾಗ ಮಾಡುವುದು ಸುಲಭವಲ್ಲ. ವಿಚಾರ ಮಾಡಿದಾಗ ತನ್ನ ಅಹಂಕಾರಕ್ಕೆ ಅಸ್ತಿತ್ವ ಎಲ್ಲಿದೆ ಎಂಬುದು ಅವನಿಗೆ ಅರಿವಾಗುವುದು. ಇದು ಬಹಳ ಕಷ್ಟ ಸಾಧ್ಯವಾದ ಕೆಲಸ. ಇನ್ನೂ ಅರಳದ ಶೈಶವಾವಸ್ಥೆಯ ಮನಸ್ಸು ಮಾತ್ರ ಈ ಎರಡು ವಿಧಾನಗಳ ನಡುವೆ ವ್ಯತ್ಯಾಸವನ್ನು ಕಾಣುತ್ತದೆ. ಆದರೆ ಯಾವ ಒಂದು ಮಾರ್ಗವನ್ನಾದರೂ ಅನುಸರಿಸಿದ ಜ್ಞಾನಿಗಳು ಒಂದೇ ಫಲವನ್ನು ಪಡೆಯುತ್ತಾರೆ ಎಂದು ಇಲ್ಲಿ ಭಗವಂತನು ಹೇಳುತ್ತಾನೆ. ನಾವು ಕರ್ತೃತ್ವ ಭಾವವನ್ನು ತ್ಯಾಗ ಮಾಡುವ ವಿಧಾನವನ್ನಾಗಲಿ ಅಥವಾ ಕರ್ಮಫಲಗಳಲ್ಲಿ ನಿರಾಸಕ್ತಿ ಮನೋಭಾವದಿಂದ ಇರುವ ಬದುಕನ್ನು ಬಾಳುವುದಾಗಲಿ, ಸಾಧಕರಾಗಿ ನಾವು ಆರಿಸಿದ ಮಾರ್ಗದಲ್ಲೇ ಇರುವುದಾದರೆ ಯಾವ ಮಾರ್ಗವನ್ನು ಅನುಸರಿಸಿದರೂ ಸೇರುವ ಗುರಿ ಒಂದೇ.
ಯಾವ ಮಾರ್ಗವನ್ನನುಸರಿಸಿದರೂ ಯಾವ ಒಂದು ಮಾರ್ಗವನ್ನನುಸರಿಸಿದರೂ ಎರಡರ ಫಲ ದೊರಕುವುದು ಹೇಗೆ ಎಂಬ ಉತ್ತರವನ್ನು ಪರಮಾತ್ಮನು ಮುಂದಿನ ಶ್ಲೋಕದಲ್ಲಿ ಹೇಳುತ್ತಾನೆ.